ಉಪಗ್ರಹದ ಒಂದು ಕೆಲಸ ಅಂದರೆ ಅದು ಹಗಲು ರಾತ್ರಿ ಮಾಡುವಂಥ ಕೆಲಸ. ಹಾಗಾಗಿ ಲೇಟ್ ಆಯಿತು, ನಾನು ತಕ್ಷಣ ಮನೆಗೆ ಹೋಗಬೇಕು, ಆ ಇದು ಮನಸ್ಸಿಗೆ ಬರೋದೇ ಇಲ್ಲ. ಅದ್ರ ಒಳಗಡೆ ಫುಲ್ ಮುಳ್ಕೊಂಡಿರ್ತೀವಿ. ಇದರಲ್ಲಿ ಪುರುಷರು ಮಾತ್ರ ರಾತ್ರಿ ಬರಬೇಕು ಅಥವಾ ಮಹಿಳೆಯರಿಗೆ ಆ ಆ ಒಂದು ವಾತಾವರಣ ನಮ್ಮಲ್ಲಿ ಇಲ್ಲ ಇಸ್ರೋನಲ್ಲಿ. ಈಗ ಇಸ್ರೋನಲ್ಲಿ ಮಹಿಳೆಯರು ಅಂದರೆ ಶುರು ಆದಾಗ ಮಹಿಳೆಯರು ಇರಲಿಲ್ಲ, ಹೌದು. ಆಮೇಲೆ ಸೈಂಟಿಸ್ಟ್ಗಳಾಗಿ, ಇಂಜಿನಿಯರ್ಗಳಾಗಿ ಅದಕ್ಕೆ ತೊಡ್ಕೊಂಡ್ಮೇಲೆ ಇವತ್ತು ಒಂದು ಡೈರೆಕ್ಟರ್ ಪೋಸ್ಟ್ ತನಕನೂ ನಾವು ಮಹಿಳೆಯರು ಮೇಲೆ ಬಂದಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಅದು ಒಂದು ಹೆಮ್ಮೆ ವಿಚಾರ. ನಾನು ರೂಪಾ, ಇಸ್ರೋನಲ್ಲಿ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಸೈಂಟಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನ್ಯಾವಿಗೇಷನ್ ಸಿಸ್ಟಮ್ಸ್ ಏರಿಯಾನಲ್ಲಿ ಗ್ರೂಪ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ತಂದೆ ಮಳಲಿ ವಸಂತಕುಮಾರ್ ಅಂತ ಮೈಸೂರಿನಲ್ಲಿ ಸಾಹಿತಿಯಾಗಿ ಒಳ್ಳೆಯ ಹೆಸರು ಮಾಡಿದವರು. ಮುಂದೆ ಅಪ್ಪನ ಥರ ನಾನು ಕನ್ನಡ ಪ್ರೊಫೆಸರ್ ಆಗಬೇಕು ಆ ಅಷ್ಟೇ ನಮ್ಮ ಕನಸಿದ್ದಿದ್ದು. ಆದರೆ ಕ್ಲಾಸಲ್ಲಿ ಓದುವಾಗ ನನಗೆ ಮಾರ್ಕ್ಸ್ ಎಲ್ಲ ನೋಡುವಾಗ ಕನ್ನಡ ಹೈಯೆಸ್ಟ್ ಬರ್ತಾಯಿತ್ತು. ಜೊತೆಗೆ ವಿಜ್ಞಾನದಲ್ಲೂ ನನಗೆ ಒಂಥರ ಕ್ಲಾಸಲ್ಲಿ ಒಂದು ಹೈಯೆಸ್ಟ್ ಮಾರ್ಕ್ಸ್ ಬರೋದು. ಟೆಂತ್ ತನಕ ನಾನು ಕನ್ನಡ ಮಾಧ್ಯಮದಲ್ಲೇ ಬಂದಿದ್ದರಿಂದ ಪಿ ಯು ಸಿ ಸ್ವಲ್ಪ ಕಷ್ಟ ಪಡಬೇಕಾಯಿತು. ಪ್ರತಿಯೊಂದು ವಿಜ್ಞಾನದ ಒಂದೊಂದು ಪದಗಳನ್ನು ನಾವು ಅದನ್ನು ಕೇಳೇ ಇರೋದಿಲ್ಲ ಹೈಸ್ಕೂಲ್ ತನಕ. ಎಕ್ಸ್ಟ್ರಾ ಎಫರ್ಟ್ ಹಾಕಿ ನಾನು ವಿಜ್ಞಾನವನ್ನು ಇಂಗ್ಲೀಷ್ನಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೆ ಶ್ರಮ ಪಡಬೇಕಾಯಿತು. ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಂತ ತ್ರಿಬಲ್ ಇ ಸಬ್ಜೆಕ್ಟಲ್ಲಿ ನನ್ನ ಇಂಜಿನಿಯರಿಂಗ್ ನಾನು ಮುಗಿಸ್ಕೊಂಡೆ. ಇಂಜಿನಿಯರಿಂಗ್ ಮುಗಿದ್ಮೇಲೆ ನಮ್ಮ ಇಸ್ರೋ ಒಂದು ಹಾಸನಲ್ಲಿ ಒಂದು ಸೆಂಟರ್ ಇದೆ ಎಮ್ ಸಿ ಎಫಲ್ಲಿ, ಅಲ್ಲಿ ಅಪ್ರೆಂಟಿಸ್ ಟ್ರೈನಿ ಆಗಿ ಕಾಲ್ ಮಾಡಿದರು. ಇಸ್ರೋಗೆ ಹೋಗಿ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಟ್ರೈನಿ ಆಗಿ ಹಾಸನದಲ್ಲಿ ಹೋಗಿ ಸೇರಿಕೊಂಡೆ. ಇಸ್ರೋ ಅಂದ್ರೇನು, ಬಾಹ್ಯಾಕಾಶದ ಏನೇನು ಆ್ಯಕ್ಟಿವಿಟಿ ನಡೆಯುತ್ತೆ ಅನ್ನೋದು ಆ ಒಂದು ವರ್ಷ ನನಗೊಂದು ಒಳ್ಳೆ ತುಂಬ ಒಳ್ಳೆ ಟ್ರೈನಿಂಗ್ ಸಿಕ್ತು. ಕೊನೆಗೆ ನೆಕ್ಸ್ಟು ರೆಕ್ರೂಟ್ಮೆಂಟ್ ಅಂತ ಆದಾಗ ನನಗೆ ಬ್ಯಾಂಗ್ಳೂರಿನ ಒಂದು ಸೆಂಟ್ರ್ನಲ್ಲಿ ನನಗೆ ಸಿಕ್ತು. ಆವಾಗ ಕ ಕಂಟ್ರೋಲರಾಗಿ ನಾನು ಕೆಲಸ ಮಾಡಿದೆ. ಒಳ್ಳೊಳ್ಳೆಯ ಒಂದು ಜವಾಬ್ದಾರಿಗಳು ಸಿಕ್ತು ಇಸ್ರೋನಲ್ಲಿ. ಈ ಸಾಕಷ್ಟು ಉಪಗ್ರಹದ ಆ ಇಡೀ ತಂಡದ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಈಗ ನಾನು ಕೆಲಸ ಮಾಡಿರೋದ್ರಲ್ಲಿ ಪ್ರಮುಖವಾಗಿ ಮಂಗಳಯಾನ, ಚಂದ್ರಯಾನ ಎರಡು, ಚಂದ್ರಯಾನ ಮೂರು, Carto three, ocean sat, SCATSAT ಇವುಗಳನ್ನು ನಾನು ನೇರವಾಗಿ ನಾನು ಹ್ಯಾಂಡಲ್ ಮಾಡಿದಂತಹ ಉಪಗ್ರಹಗಳು. ಪ್ರಾಜೆಕ್ಟನ್ನು ಶುರು ಮಾಡಿದಾಗ ಇಡೀ ಪ್ರಾಜೆಕ್ಟಲ್ಲಿ ನೂರಾರು ಜನದ ತಂಡ, ಅದು ಅದು ಒಬ್ಬರ ಕೈಲಿ ಆಗುವಂಥ ಕೆಲಸ ಅಲ್ಲ. ನಮ್ಮ ತಂಡಕ್ಕೆ ಆಪ್ರೇಷನ್ಸಿನ ರೆಸ್ಪಾನ್ಸಿಬಿಲಿಟಿ ಜೊತೆಗೆ ಗ್ರೌಂಡ್ ಸೆಗ್ಮೆಂಟಿನ ರೆಸ್ಪಾನ್ಸಿಬಿಲಿಟಿ ನಮ್ಮ ತಂಡಕ್ಕೆ. ಚಂದ್ರಯಾನ ಮೂರರಲ್ಲಂತೂ ಸಂಪೂರ್ಣ ಗ್ರೌಂಡ್ ಸೆಗ್ಮೆಂಟಿನ ಒಂದು ಜವಾಬ್ದಾರಿ ಇತ್ತು. ISRO ground segment deputy project director ಅನ್ನೋ ಒಂದು ಜವಾಬ್ದಾರಿ. ಹಾಗಾಗಿ ಉಪಗ್ರಹ ಉಡಾವಣೆ ಆದ ಕ್ಷಣದಿಂದ ಅದು ಇರೋ ತನಕ ಅದು ಭೂಮಿಯನ್ನು ಸುತ್ತಿ ಆಮೇಲೆ ಚಂದ್ರನ ಕಕ್ಷೆಗೆ ಹೋಗಿ ಚಂದ್ರನ ಮೇಲೆ ಇಳಿದು, ಚಂದ್ರನ ಮೇಲೆ ಇಳಿದ ಮೇಲೆ ರೋವರ್ ಹೊರಗೆ ಬಂದು ರೋವರ್ ಹದಿನಾಲ್ಕು ದಿನಗಳ ಕಾಲ ಆ ಲ್ಯಾಂಡರ್ ಸುತ್ತಮುತ್ತ ಓಡಾಡಿದ ಅಷ್ಟೂ ದಿನ ಹಗಲು ರಾತ್ರಿ ಆ ಇಡೀ ಆಪ್ರೇಷನ್ಸನ್ನು ನಾವು ಒಂದು ಜವಾಬ್ದಾರಿನ ತಗೋಬೇಕು. ಪ್ರತಿಯೊಂದು ಕಮಾಂಡ್ ಹೋಗೋ ಕಮಾಂಡು ಅದು ಕರೆಕ್ಟಾಗಿ ಕಮಾಂಡ್ ಜನ್ರೇಟ್ ಆಯಿತಾ, ಕರ ಕರೆಕ್ಟಾಗಿ ಸ್ಯಾಟಲೈಟನ್ನು ತಲುಪ್ತಾ ಅನ್ನೋದು ಬಹಳ ಮುಖ್ಯವಾಗಿ ನಾವು ವಹಿಸ್ಕೊಂಡಿದ್ದು. ಪ್ರತಿಯೊಂದು ಕಮಾಂಡನ್ನು ನಾವು ವೆರಿಫೈ ಮಾಡಿ ಅದನ್ನು ಉಪಗ್ರಹಕ್ಕೆ ಕಳಿಸ್ತಾ ಇದ್ವಿ. ಇದು ಪ್ರಮುಖವಾದ ಒಂದು ಜವಾಬ್ದಾರಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ತುಂಬ ಕೆ ಇಂಟ್ರೆಸ್ಟಿಂಗ್ ಅಂದರೆ ಉಪಗ್ರಹ ಇದು ಬಾಹ್ಯಾಕಾಶದಲ್ಲಿ ಸುತ್ತುತ್ತಾ ಇದ್ದರೆ ಅದ್ರ ಜೊತೆ ಸಾಕಷ್ಟು ತ್ಯಾಜ್ಯ ವಸ್ತುಗಳು ಸುತ್ತುತ್ತಾ ಇರುತ್ತೆ. ಅದರಿಂದ ಹೇಗೆ ನಾವು ತಪ್ಪಿಸ್ಕೋಬೇಕು? ಈಗ ಯಾವುದೇ ಈಗ ಯಾವುದೋ ಒಂದು ವಸ್ತು ಬಂದು ಡಿಕ್ಕಿ ಹೊಡಿಬೋದು ಯಾವುದೇ ಕ್ಷಣದಲ್ಲಿ. ಹಾಗಾಗಿ ಎಲ್ಲ ಸಣ್ಣ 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 ವಸ್ತುಗಳನ್ನು ನಾವು ಟ್ರ್ಯಾಕ್ ಮಾಡಿ ಅದು ಯಾವ ಕ್ಷಣದಲ್ಲಿ ನಮ್ಮ ಉಪಗ್ರಹದ ಹತ್ರ ಬರ್ತಾ ಇದೆ, ನಾವು ಅಲ್ಲಿಂದ ಯಾವಾಗ ಬೇರೆ ದಿಕ್ಕಿಗೆ ಹೋಗಬೇಕು, ಅದನ್ನು ಅದರಿಂದ ತಪ್ಪಿಸ್ಕೊಂಡು ಸುತ್ತಬೇಕು ಅನ್ನೋದು ನಮ್ಮ ಗ್ರೌಂಡ್ ಸೆಗ್ಮೆಂಟಿನ ಒಂದು ಜವಾಬ್ದಾರಿ. ಸೊ ಈ ಎಲ್ಲ ಜವಾಬ್ದಾರಿಯನ್ನು ಚಂದ್ರಯಾನ ಮೂರರಲ್ಲಿ ನನಗೆ ಸಿಕ್ಕಿದ್ದು ನಿಜವಾಗ್ಲೂ ನನಗೊಂದು ದೊಡ್ಡ ಅನುಭವ ಅಂತಲೇ ಹೇಳ್ಬೋದು. ಮಂಗಳಯಾನ ಉಪಗ್ರಹಕ್ಕೆ ಫಸ್ಟು ಮ್ಯಾನೇಜರಾಗಿ ಸ್ಪೇಸ್ ಕ್ರಾಫ್ಟ್ ಆಪ್ರೇಷನ್ ಮ್ಯಾನೇಜರ್ ಅಂತ, ಅದಾದಮೇಲೆ ಆಪ್ರೇಷನಲ್ ಡೈರೆಕ್ಟರಾಗಿ ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟರು. ಚಂದ್ರಯಾನ ನಾಲ್ಕು ಲಕ್ಷ ಕಿಲೋಮೀಟ್ರ್ ಆದರೆ ಮಂಗಳಯಾನ ಹೋಗಿದ್ದು ಸುಮಾರು ನಾನ್ನೂರು ಮಿಲಿಯನ್ ಕಿಲೋಮೀಟರ್ ದೂರದ ತನಕ ಹೋಗುತ್ತೆ. ಅಷ್ಟು ದೂರದಿಂದ ಬರೋ ಒಂದು ಸಿಗ್ನಲನ್ನು ತುಂಬ ಕ್ಷೀಣವಾಗಿರುತ್ತೆ. ಅದನ್ನು ನಮ್ಮ ಆ್ಯಂಟೆನಾ ರಿಸೀವ್ ಮಾಡಿ ಅದನ್ನು ನಾವು ಅರ್ಥ ಮಾಡಿಕೊಂಡು, ಜೊತೆಗೆ ಆ ಡಿಲೇ ಇದೆಯಲ್ಲ, ಅಂದರೆ ಅಲ್ಲಿಗೆ ನಾವು ಕಳಿಸಿದ್ದಂತಹ ಒಂದು ಕಮಾಂಡು ಮಂಗಳಯಾನ ಉಪಗ್ರಹಕ್ಕೆ ತಲುಪಬೇಕು, ಅಲ್ಲಿ ತಲುಪಿದ್ದು ಮತ್ತೆ ನ ಅಲ್ಲಿಂದ ನಮಗೆ ರೆಸ್ಪಾನ್ಸ್ ಬರಬೇಕು.
ಬೆಳಕಿನ ವೇಗದಲ್ಲೇ ಹೋದಾಗ ಇನ್ನೂರಿಪ್ಪತ್ತು ಮಿಲಿಯನ್ ಕಿಲೋಮೀಟ್ರ್ ತಲುಪುವಾಗ ಅದು ಹನ್ನೆರಡುವರೆ ನಿಮಿಷ ತಗೊಳುತ್ತೆ. ಸೊ ನಮ್ಮ ಕಮಾಂಡ್ ತಲುಪ್ತು ಅಂತ ಮತ್ತೆ ನಮಗೆ ಅಲ್ಲಿಂದ ರೆಸ್ಪಾನ್ಸ್ ಬರೋಕ್ಕೆ ಇನ್ನೊಂದು ಹನ್ನೆರಡುವರೆ ನಿಮಿಷ, ಹಾಗೆ ಇಪ್ಪತ್ತೈದು ನಿಮಿಷಗಳು ಅದು ತಗೊಳತ್ತೆ ಅನ್ನೋದು ನಮಗೆ ನಾವು ನಿಜವಾಗ್ಲೂ ಅದನ್ನು ಫೀಲ್ ಮಾಡ್ತೀವಿ. ಹಾಗೆ ಆ ಫಿಸಿಕ್ಸನ್ನು ನಾವು ಚಿಕ್ಕದ್ರಲ್ಲಿ ಏನು ಓದಿರ್ತೀವಿ ಅದನ್ನು ಫೀಲ್ ಮಾಡಲಿಕ್ಕೆ ಆಗಿದ್ದು ಈ ಮಂಗಳಯಾನ ಉಪಗ್ರಹದಲ್ಲಿ. ಮಂಗಳಯಾನದಲ್ಲಿ ಜಾಸ್ತಿ ಮಹಿಳೆಯರ ದ ತಂಡ ಪ್ರಮುಖವಾಗಿತ್ತು ಅಂತಲೇ ಹೇಳ್ಬೋದು. ಸುಮಾರು ಸಿಸ್ಟಮ್ಗಳನ್ನು, ಈಗ ಅದು ಸೋಲಾರ್ ಪ್ಯಾನಲ್ ಸಿಸ್ಟಮ್ ಇರ್ಬೋದು, ಆಪ್ರೇಷನ್ಸ್ ಇರ್ಬೋದು, ಅಥವಾ ಮಿಷನ್ ಆಪ್ರೇಷನ್, ಬ್ಯಾಟ್ರಿ, ಇದು ಎಲ್ಲ ಈ ಎಲ್ಲ ಸಿಸ್ಟಮ್ಗಳನ್ನು ಮುಂಚೂಣಿಯನ್ನು ಅಂದರೆ ಆ ಲೀಡಿಂಗ್ ಪೊಸಿಷನನ್ನು ಮಹಿಳೆಯರು ವಹಿಸ್ಕೊಂಡು ಸುಸೂತ್ರವಾಗಿ ಮಾಡಿದ್ರು. ಅದು ಒಂದು ಹೆಮ್ಮೆ ವಿಚಾರ. ದಿನದಲ್ಲಿ ಆಫೀಸ್ದು ಒಂದು ಮುಖ ಆದರೆ ಮನೆಗೆ ಬಂದಾಗ ಮನೆಯ ಜವಾಬ್ದಾರಿ. ನನಗೆ ಸ್ವಲ್ಪ ಗಿಡಗಳು, ಈ ಗಾರ್ಡ್ನಿಂಗ್ ಅವೆಲ್ಲ ತುಂಬ ಇಷ್ಟ. ಒಂದು ಸಣ್ಣ ತೋಟ ಮಾಡಿಕೊಂಡು, ಕೈ ತೋಟ ಮಾಡಿಕೊಂಡು ಅದರಲ್ಲಿ ತೊಡ್ಕೊಂಡಿರ್ತೀನಿ. ನಮ್ಮ ಮನೆಯವ್ರು ಬಂದು ವೆಂಕಟೇಶ್ ಅಂತ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ಡೇ ಶಿಫ್ಟ್ ಇದ್ದಿದ್ದರಿಂದ ನಾನು ಬೇರೆ ಬೇರೆ ಆಡ್ ಟೈಮಲ್ಲಿ ಹೋಗ್ತಾಯಿದ್ರು ಮನೆಯಲ್ಲಿ ಯಾವಾಗಲೂ ಮಗಳಿಗೆ ಒಂಚೂರು ಬೆಳಗ್ಗೆ ಸಂಜೆ ಕರೆಕ್ಟ್ ಟೈಮಲ್ಲಿ ಸಿಗ್ತಾ ಇದ್ದಿದ್ದು ನಮ್ಮ ಮನೆಯವರೇನೆ. ಆ ಮಗಳು ಅದು ಹಾಗೇ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಬೆಳೆದಿದ್ರಿಂದ ಬೆಳಗ್ಗೆ ಅವಳಿಗೆ ಮಾತು ಬರೋ ಅಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಕೇಳೋಳು, ಅಮ್ಮ ಇವತ್ತು ನೀನು ಏನು ಶಿಫ್ಟಲ್ಲಿದೆಯಾ, ಬೆಳಗ್ಗೆ ನನ್ನ ಜೊತೆ ಇರ್ತೀಯಾ, ರಾತ್ರಿ ನನ್ನ ಜೊತೆ ಇರ್ತೀಯಾ ಅಂತ. ಕ ಹಾಗೆ ಪ ಅವಳು ತುಂಬ ಬೇಗ ಇಂಡಿಪೆಂಡೆಂಟ್ ಆದಳು ಅಂತ ಹೇಳ್ಬೋದು. ಸಂಸಾರ ಅಂದಮೇಲೆ ಎರಡೂ ಬ ಅವರು ಅದಕ್ಕೆ ಸಂಪೂರ್ಣವಾಗಿ ಅದನ್ನ ಅರ್ಥ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾಗ ನಾವು ಒಂಥರ ಮನಸ್ಸಿಟ್ಟು ಕೆಲಸ ಮಾಡೋಕ್ಕಾಗತ್ತೆ ಅಂತ ಹೇಳ್ಬೋದು. ಚಂದ್ರಯಾನ ಮೂರು ಪ್ರಾಜೆಕ್ಟ್ ನಂತರ ನಾನೀಗ ನ್ಯಾವಿಗೇಷನ್ ಏರಿಯಾ ಬಗ್ಗೆ, ಅಂದರೆ ನಮ್ಮದೇ ಆದ ಭಾರತದಲ್ಲಿ ನಾ ಈಗ ಅಮೇರಿಕಾದವರ ಜಿ ಪಿ ಎಸ್ ಹೇಗಿದೆ, ಈಗ ಎಲ್ಲ ನಿಮ್ಮ ಮೊಬೈಲ್ಗಳಲ್ಲಿ ಜಿ ಪಿ ಎಸ್ ರಿಸೀವರ್ ಹೇಗಿದೆ, ಅದು ಅಮೇರಿಕಾದವ್ರದ್ದು. ನಾವು ಸ್ವಾವಲಂಬಿ ಆಗಬೇಕು ಅಂತ ಅಂದರೆ ನಮ್ಮದೇ ಆದ ಒಂದು ನಾವಿಕ್ ವ್ಯವಸ್ಥೆ ಇರಬೇಕು. ಜನರಿಗೆ ಹೇಗೆ ಅಕ್ಯುರೇಟಾಗಿ ಟೈಮನ್ನು, ಕಾಲವನ್ನು ನಾವು ಕೊಡಬಹುದು, ಪೊಸಿಷನನ್ನು ಕೊಡಬಹುದು ಅನ್ನೋದ್ರ ಬಗ್ಗೆ ಅದು ಅದಕ್ಕೆ ಆದ ಒಂದು ದೊಡ್ಡ ವ್ಯವಸ್ಥೆ ಆಗ್ತಾಯಿದೆ. ಸೊ ಅದು ಅದರಲ್ಲಿ ನಾನೀಗ ತೊಡ್ಕೊಂಡಿದ್ದೀನಿ. ಉಪಗ್ರಹದ ವ್ಯವಸ್ಥೆ, ಆ ಗ್ರೌಂಡ್ ಸೆಗ್ಮೆಂಟ್ ವ್ಯವಸ್ಥೆಯನ್ನು ಹೇಗೆ ಮಾಡಬೇಕು ಅನ್ನೋದು ನಮ್ಮ ಮುಂದಿನ ಗುರಿಯಾಗಿ ಇದೆ ಅಂತ ಅಂದ್ಕೊಂಡಿದ್ದೀನಿ.